ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮ ರೀತಿಯಲ್ಲಿ ಇಟ್ಟು ತನ್ನ ಸುಚಿತ್ತದಲ್ಲಿ ತನ್ನ ವಾಕ್ಯದ ಮುಖಾಂತರವಾಗಿ ತನ್ನ ಆತ್ಮನಿಂದ ನಿಮ್ಮನ್ನು ನಡೆಸುತ್ತಾನೆಂಬುದಾಗಿ ನಾನು ಬಲವಾಗಿ ಕರ್ತನಲ್ಲಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾವು ಕಾಣುವ ಕಷ್ಟವನ್ನ ನಂಬುತ್ತೀಯೋ ಕಾಣದ ಆಶೀರ್ವಾದ ನಂಬುತ್ತೀಯೋ ಅನ್ನುವಂಥ ವಿಷಯವನ್ನ ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಏನಿದ್ರ ಅರ್ಥ ಏನು? ಕಾಣುವ ಕಷ್ಟವನ್ನು ನಂಬುತ್ತೀಯೋ ಕಾಣದೇ ಇರುವಂಥ ಆಶೀರ್ವಾದವನ್ನು ನಂಬುತ್ತೀಯೋ ಅಂದ್ರೆ ಇದರ ಅರ್ಥ ಏನು? ಪ್ರಿಯ ದೇವ ಮಕ್ಕಳೇ, ನಾವು ನಮ್ಮ ಜೀವನದಲ್ಲಿ ಬಹುತೇಕ ಪಾಲು ಈ ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ತೇವೆ. ಅಂದ್ರೆ ನಮ್ಮ ಕಷ್ಟಗಳು ನಮಗೆ ಕಾಣಿಸ್ತವೆ, ನಮ್ಮ ಕಣ್ಣೀರು ನಮಗೆ ಕಾಣಿಸ್ತವೆ, ನಮಗೆ ಕಾಣುವಂಥ ಕೊರತೆಗಳು, ನಮಗೆ ಮುಂದಿರುವಂಥ ಸಮಸ್ಯೆಗಳು ಇವೆಲ್ಲವೂ ಕಾಣಿಸ್ತವೆ. ಆದರೆ ಇವುಗಳನ್ನು ತೆಗೆದುಹಾಕುವಂಥ ಆ ಒಂದು ಶ್ರೇಷ್ಠವಾದ ಆಶೀರ್ವಾದ ನಮ್ಮ ಜೀವನದಲ್ಲಿ ಕಾಣಿಸುವುದಿಲ್ಲ. ಹಾಗಾಗಿ ಇಂದು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿರುವಂಥ ವಿಷಯ, ಕಾಣುವಂಥ ಕಷ್ಟಗಳನ್ನು ನಂಬುತ್ತೀಯೋ ಕಾಣದಿರುವಂಥ ಆಶೀರ್ವಾದವನ್ನ ನಂಬುತ್ತೀಯೋ ಎಂಬುದಾಗಿ. ನಮ್ಮ ಬೈಬಲನ್ನ ಎಪ್ಪತ್ತ ಏಳನೇ ಕೀರ್ತನೆಗೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಎಪ್ಪತ್ತ ಏಳನೇ ಕೀರ್ತನೆ ಒಂದರಿಂದ ನಾಲ್ಕರ ತನಕ ನೋಡುವಾಗ ಅಲ್ಲಿ ಆ ಭಕ್ತನ ಕಷ್ಟಗಳು ನಾವು ನೋಡ್ತೇವೆ. ಅವನು ಪಟ್ಟಂತ ಕಷ್ಟಗಳು, ಅವನು ಪಡ್ತಿರುವಂಥ ಕಷ್ಟಗಳು, ಅವನ ವ್ಯಥೆಗಳು, ಅವನ ವ್ಯಾಕುಲಗಳು, ಇವೆಲ್ಲವುಗಳನ್ನು ನಾವು ನೋಡ್ತೇವೆ. ಆ ಕಷ್ಟಗಳ ನಿಮಿತ್ತವಾಗಿ ಅವನಿಗೆ ನಿದ್ರೆ ಬಾರದಂಥ ಸ್ಥಿತಿಗೆ ಅವನು ಹೋಗಿ ಅವನ ಜೀವಿತ ಬಹು ವೇದನೆಯಿಂದ ತುಂಬಿಕೊಂಡಿತ್ತು. ಈಗ ಈ ಕಷ್ಟದ ಸಮಯದಲ್ಲಿ ಅವನಿದ್ದಾಗ ಅವನಿಗೆ ಎಂಥ ಯೋಚನೆ ಬಂದಿರ್ಬೋದು ಅಂತ ನೀವು ಅಂದ್ಕೊಳ್ತೀರಿ? ಎಪ್ಪತ್ತ ಏಳನೇ ಕೀರ್ತನೆ ಒಂದರಿಂದ ನಾಲ್ಕರ ತನಕ ಅವನ ಕಷ್ಟಗಳ ಕುರಿತು ನಾವು ನೋಡೋದಾದ್ರೆ, ಎಪ್ಪತ್ತ ಏಳನೇ ಕೀರ್ತನೆ ಐದರಿಂದ ಒಂಬತ್ತನೇ ವಚನ ತನಕ ನಾವು ನೋಡುವಾಗ ಆ ಕಷ್ಟಗಳಲ್ಲಿ ಅವನು ಮಾಡುವಂಥ ಯೋಚನೆಗಳನ್ನ ನಾವು ನೋಡ್ತೇವೆ. ಅವನು ಹೀಗೆ ಹೇಳ್ತಾನೆ, ದೇವರು ನನ್ನ ಕೈ ಬಿಟ್ಬಿಟ್ನೋ, ದೇವರು ನನ್ನ ಮರೆತು ಬಿಟ್ನೋ, ದೇವರು ನನ್ನ ತೊರೆದು ಬಿಟ್ನೋ, ದೇವರು ಕರುಣೆ ಇಡೋದನ್ನ ಬಿಟ್ಟು ಬಿಟ್ನೋ, ತನ್ನ ಕರುಳುಗಳನ್ನ ಬಿಗಿಯಾಗಿ ಹಿಡಿದುಕೊಂಡಿದ್ದಾನೋ, ಆತನು ಮಮತೆ ಕಣ್ಣುಗಳಿಂದ ನೋಡೋದಿಲ್ವೋ, ಆತನ ವಾಗ್ದಾನಗಳು ಶಾಶ್ವತವಾಗಿ ನಿಂತು ಹೋದ್ವು ಅಂತೇಳಿ ಆ ಕಷ್ಟಗಳಲ್ಲಿ ಅವನು ಆಲೋಚನೆ ಮಾಡ್ತಾನೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಕಷ್ಟಗಳು ಬಹುತೇಕವಾಗಿ ನಮಗೆ ಕಾಣುವಾಗ ನಾವು ಏನು ಆಲೋಚಿಸ್ತೀವಿ ಅನ್ನೋದು ಬಹಳ ಪ್ರಾಮುಖ್ಯ. ಆ ನಂತರದಲ್ಲಿ ಎಪ್ಪತ್ತ ಏಳನೇ ಕೀರ್ತನೆ ಹತ್ತನೇ ವಚನದಿಂದ ಇಪ್ಪತ್ತನೇ ವಚನ ತನಕ ಹೋಗುವಾಗ ಆ ಕಷ್ಟದಲ್ಲಿದ್ದಂತಹ ಭಕ್ತನು ದೇವರ ಆಶೀರ್ವಾದಗಳನ್ನ, ಕಾಣದಿರುವಂತ ದೇವರ ಬಲವನ್ನ, ಕಾಣದಿರುವಂತ ದೇವರ ಕಾರ್ಯವನ್ನ, ಕಾಣದಿರುವಂತ ದೇವರ ಅತಿಶಯವನ್ನ ಅವನು ನೋಡೋದನ್ನ ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಾನು ಹೇಳುವಂತ ವಿಷಯವನ್ನ ಬಹು ಜಾಗ್ರತೆ ಕೇಳಿಸ್ಕೊ. ನಾವು ಏನನ್ನ ನಂಬುತ್ತೇವೆ ಅನ್ನೋದು ಬಹಳ ಪ್ರಾಮುಖ್ಯ. ನಮ್ಮ ಜೀವನದಲ್ಲಿ ನಾವು ಬಹುತೇಕ ಕಷ್ಟಗಳನ್ನ ಹಾದು ಹೋಗ್ತೇವೆ. ನಮ್ಮ ಜೀವನದಲ್ಲಿ ಕಷ್ಟಗಳಿಲ್ದಿರುವಂತವ್ರು ಒಬ್ಬರೂ ಇಲ್ಲ. ಪ್ರತಿಯೊಬ್ಬರು ಸಹ ಕಷ್ಟಗಳನ್ನ ಹಾದು ಹೋಗ್ತಾರೆ. ಆದ್ರೆ ಆ ಕಷ್ಟಗಳನ್ನ ಹಾದು ಹೋಗ್ಬೇಕಾದ್ರೆ ನಮ್ಮ ಜೀವನದಲ್ಲಿ ಮಾಡುವಂತ ದೊಡ್ಡ ತಪ್ಪೇನಪ್ಪಾ ಅಂದ್ರೆ, ಆ ಕಷ್ಟಗಳನ್ನ ನಾವು ನೋಡಿ ಆ ಕಷ್ಟಗಳು ಶಾಶ್ವತ ಎಂಬುದಾಗಿ ನಾವು ನಂಬಿಡ್ತೇವೆ. ಯಾಕೆ ನಾವು ನಂಬ್ತೇವಪ್ಪ ಅಂದ್ರೆ ಅವು ನಮಗೆ ಕಾಣಿಸ್ತವೆ. ಪ್ರಿಯ ದೇವ ಮಗುವೆ, ನಿನ್ನ ಕಷ್ಟ, ನಿನ್ನ ಕಣ್ಣೀರು, ನಿನ್ನ ವೇದನೆ ಎಷ್ಟೇ ಇರ್ಬೋದು, ಅವು ನಿನಗೆ ಕಾಣಿಸ್ತವೆ. ಆದ್ರೆ ಕಾಣಿಸ್ತಾ ಇರುವಾಗ ನೀನು ಆ ಕಷ್ಟಗಳನ್ನ ಏನಂತ ನಂಬ್ತಾ ಇದ್ದೀಯಾ? ಈ ಕಷ್ಟ ಹೋಗ್ತಾ ಅಂತ ನಂಬ್ತೀಯಾ? ಈ ಕಷ್ಟ ಹೋಗಲ್ಲ ಅಂತ ನಂಬ್ತೀಯಾ? ಈ ಕಷ್ಟಗಳಿಂದ ನಾನು ಬಿಡುಗಡೆ ಹೊಂದುತ್ತೇನೆ ಅಂತ ನಂಬ್ತೀಯಾ? ಏನನ್ನ ನಂಬ್ತಾ ಇದೀಯಾ ಪ್ರಿಯ ದೇವ ಮಗುವೆ? ಕಾಣುವಂತ ಕಷ್ಟಗಳನ್ನು ನೀನು ನಂಬುತ್ತೀಯೋ, ಆ ಕಷ್ಟಗಳನ್ನ ತೆಗೆದು ಹಾಕುವಂತ ಕಾಣದೇ ಇರುವಂತ ಆಶೀರ್ವಾದವನ್ನು ನೀನು ನಂಬ್ತೀಯೋ? ಬಹಳಷ್ಟು ಜನರು, ನೀವು ಹೇಗೋ ನನಗೆ ಗೊತ್ತಿಲ್ಲ, ನನ್ನ ಜೀವನದೊಳಗೆ ನಾನು ನೋಡುವಾಗ ನನ್ನ ಮುಂದೆ ಬಹುತೇಕ ಕಷ್ಟಗಳು ನನಗೆ ಬಂದಾಗ, ಬಹಳಷ್ಟು ಕಷ್ಟಗಳು ಬಂದಾಗ, ಸುತ್ತಮುತ್ತ ಕಷ್ಟಗಳು ಬಂದಾಗ, ಆ ಕಷ್ಟಗಳನ್ನ ನೋಡಿ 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 ಆ ಕಷ್ಟಗಳು ಶಾಶ್ವತ, ಆ ಕಷ್ಟಗಳು ಸ್ಥಿರವಾಗಿರ್ತವೆ, ಆ ಕಷ್ಟಗಳನ್ನ ಬಿಟ್ಟು ಹೋಗಲ್ಲ ಅಂತೇಳಿ ಎಷ್ಟೋ ಸಾರಿ ನಾನು ನಂಬಿದ್ದ ದಿನಗಳು ಉಂಟು. ಹಾಗಾದ್ರೆ ಇವತ್ತು ನೀನು ಏನ್ ಮಾಡ್ತಾ ಇದ್ಯಾ? ನಿನ್ನ ಕಷ್ಟವನ್ನು ನೋಡಿ ನೀನ್ ಏನ್ ಮಾಡ್ತಾ ಇದ್ಯಾ? ನಿನ್ನ ಕಣ್ಣೀರನ್ನು ನೋಡಿ ನೀನ್ ಏನ್ ಮಾಡ್ತಾ ಇದ್ಯಾ? ನಿನ್ನ ವೇದನೆ ನೋಡಿ ಏನ್ ಮಾಡ್ತಾ ಇದ್ಯಾ? ನಿನ್ನ ಮನೇಲಿರುವಂತ ಹೋರಾಟ ನೋಡಿ ಏನ್ ಮಾಡ್ತಾ ಇದ್ಯಾ? ನಿನಗಿರುವಂತ ಸಂಕಟವನ್ನು ನೋಡಿ ಏನ್ ಮಾಡ್ತಾ ಇದ್ಯಾ? ಓ, ಅದನ್ನ ನಂಬ್ತಾ ಇದ್ಯಾ? ಇದು ಶಾಶ್ವತ, ನನ್ನ ಜೀವನ ಇಷ್ಟೇ, ಈ ಕಷ್ಟಗಳೇ ನನಗೆ ಬಲವಾಗಿರ್ತವಂತೇಳಿ ನಂಬ್ತೀಯಾ? ಇಲ್ಲ, ಆ ಕಷ್ಟಗಳನ್ನ ದಾಟಿ ದೇವರ ಒಂದು ಆಶೀರ್ವಾದ ಇದೆ. ಕಾಣದೇ ಇರುವಂತ ಆಶೀರ್ವಾದ ಅದು ನಿನಗೆ ಕಾಣಿಸಲ್ಪಡೋದಿಲ್ಲ. ಕಾಣದೇ ಇರುವಂತ ಆಶೀರ್ವಾದವನ್ನ ನೀನ್ ನಂಬುತ್ತೀಯೋ, ಕಾಣುವಂತ ಕಷ್ಟಗಳು ನಂಬುತ್ತೀಯೋ? ಯಾಕಂದ್ರೆ ಕಷ್ಟಗಳು ಕಾಣ್ತವೆ, ಆಶೀರ್ವಾದಗಳು ಕಾಣೋದಿಲ್ಲ. ದೇವರ ಕಾರ್ಯಗಳು, ದೇವರ ಕಾರ್ಯಗಳು, ದೇವರು ಮಾಡುವಂತ ಆ ಶ್ರೇಷ್ಠ ಆಶೀರ್ವಾದಗಳು ಕಾಣೋದಿಲ್ಲ. ನಿನಗೂ ಮತ್ತು ದೇವರ ಆಶೀರ್ವಾದಕ್ಕೂ ಮಧ್ಯದಲ್ಲಿ ಕಷ್ಟಗಳಿರ್ತವೆ. ನಿನಗೂ ಮತ್ತು ನಿನ್ನ ದೇವರು ಮಾಡುವಂತಹ ಆಶೀರ್ವಾದಕ್ಕೂ ಮಧ್ಯದಲ್ಲಿ ಕಷ್ಟಗಳಿರ್ತವೆ. ಈ ಕಷ್ಟಗಳು ನಿನಗೆ ಕಾಣಿಸ್ತವೆ, ಆದ್ರೆ ಆಶೀರ್ವಾದ ಕಾಣಲ್ಲ. ಹಾಗಾದ್ರೆ ನೀನಿವತ್ತು ಯಾವುದು ನಂಬ್ತಾ ಇದೆಯಾ ಪ್ರಿಯ ದೇವ ಮಗುವೆ? ನಿನ್ನ ಕಷ್ಟವನ್ನೇ ನಂಬ್ತಾ ಇದ್ಯಾ? ಈ ಕಷ್ಟ ಹೋಗಲ್ಲ, ಇದು ಎಷ್ಟು ದಿನದಿಂದ ಹೀಗೆ ಇದೆ, ಈ ರೋಗ ಹೋಗಲ್ಲ, ಇದು ಎಷ್ಟು ದಿನದಿಂದ ಹೀಗೆ ಇದೆ, ನನ್ಗೆ ಹೋರಾಟ ಎಷ್ಟು ದಿನದಿಂದ ಹಾಗೆ ಇದೆ, ನನ್ನ ಮನೆ ಹಾಗೆ ಇದೆ, ನನ್ನ ಮನೆ ಹಾಗೆ ಇದೆ, ನನ್ನ ಮನೆಯಲ್ಲಿದ್ದ ಪ್ರತಿ ಸಂಗತಿಗಳು, ಪ್ರತಿ ಅಂಶಗಳು ಹಾಗೆ ಇದ್ದಾವೆ, ನನ್ನ ಜೀವನ ಬದಲಾಗಲ್ಲ, ನಾನು ಹೀಗೆ ಹೋಗ್ಬೇಕು, ನನ್ನ ಕಷ್ಟಗಳು ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿದ್ದೇನೆ, ಹೀಗೆ ಮಾಡ್ಕೊಂಡು ಬಂದಿದ್ದೇನೆ ಅಂತೇಳಿ ನೀನ್ ನಂಬ್ತೀಯೋ ಅಥವಾ ಅವುಗಳನ್ನ ಬದಲಾಯಿಸುವಂತ ದೇವರ ಬಲವನ್ನ ನಂಬುತ್ತೀಯೋ? ಪ್ರಿಯ ದೇವ ಮಗುವೇ, ನೀನ್ ಆಲೋಚನೆ ಮಾಡ್ಕೋ, ದೇವರ ಬಲವನ್ನ ನಂಬ್ತೀಯೋ, ನಿನ್ನ ಕಷ್ಟದ ಬಲವನ್ನ ನಂಬ್ತೀಯೋ? ಯಾಕಂದ್ರೆ ನಾವು ಬಹಳಷ್ಟು ವರ್ಷಗಳ ಕಾಲ ಕಷ್ಟಗಳು ನೋಡ್ಕೊಂಡು ಬಂದಿದ್ದೇವೆ, ನಾವು ಬಹಳಷ್ಟು ಕಾಲ ಕಣ್ಣೀರ್ನ ನೋಡ್ಕೊಂಡ್ ಬಂದಿದ್ದೇವೆ, ಆ ವೇದನೆ ನೋಡ್ಕೊಂಡ್ ಬಂದಿದ್ದೇವೆ. ಅವುಗಳನ್ನ ನೋಡಿ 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 ಬೇಸತ್ತು ಅವುಗಳೊಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ನಾವು ನಂಬ್ತೇವೆ, ಇನ್ನ ಈ ಕಷ್ಟಗಳು ನಮ್ಮನ್ನ ಬಿಟ್ಟು ಹೋಗಲ್ಲ ಎಂಬುದಾಗಿ. ಅದಕ್ಕೆ ಇವತ್ತು ಎಷ್ಟೋ ಸಂಗತಿಗಳು ನಮ್ಮ ಜೀವನದಲ್ಲಿ ಬಿಟ್ಟು ಹೋಗಿಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ, ಎಷ್ಟೇ ಕಷ್ಟಗಳಿರ್ಲಿ, ಆ ಕಷ್ಟಗಳನ್ನ ದಾಟಿ ದೇವರ ಒಂದು ಹಸ್ತ ಇದೆ, ಆ ಕಷ್ಟಗಳನ್ನ ದಾಟಿ ದೇವರ ಒಂದು ಸಹಾಯ ಇದೆ, ಆ ಕಷ್ಟಗಳನ್ನ ದಾಟಿ ದೇವರ ಒಂದು ಆಶೀರ್ವಾದ ಇದೆ. ಆ ಆಶೀರ್ವಾದಗಳನ್ನ ಯಾಕೆ ನಂಬಾರ್ದು? ಯಾಕೆ ನಾವು ದೇವರನ್ನ ನಂಬಾರ್ದು? ಯಾಕೆ ನಾವು ಬಿಡುಗಡೆಗಾಗಿ ದೇವರನ್ನ ನಂಬಾರ್ದು? ಪ್ರಿಯ ದೇವ ಮಗುವೇ, ನಿನ್ ಮುಂದೆ ಕಷ್ಟನೂ ಇದೆ, ನಿನ್ ಮುಂದೆ ಆಶೀರ್ವಾದನೂ ಇದೆ. ನೀನ್ ನಿನ್ನ ಕಷ್ಟವನ್ನ ನಂಬ್ತೀಯೋ, ನಿನ್ನ ದೇವರನ್ನ ನಂಬ್ತೀಯೋ, ನೀನೇ ಆಲೋಚನೆ ಮಾಡ್ಕೋ. ನಿನ್ನ ಕಷ್ಟವನ್ನ ನಂಬುವಷ್ಟು ಕಾಲ ನಿನ್ನ ಕಷ್ಟ ನಿನ್ನ ಮೇಲೆ ಇದ್ದೇ ಇರ್ತದೆ. ನಿನ್ನ ದೇವರನ್ನ ನಂಬುವಷ್ಟು ಕಾಲ ನಿನ್ನ ಕಷ್ಟಗಳಿಂದ ಬಿಡುಗಡೆ ಹೊಂದುತ್ತಿ. ಯಾಕಂದ್ರೆ ಇವತ್ತು ನೀನು ಆಯ್ಕೆ ಮಾಡಬೇಕಾಗಿದೆ, ಆಶೀರ್ವಾದವನ್ನ ನಂಬೇಕಾ, ಕಷ್ಟವನ್ನ ನಂಬೇಕಾ ಎಂಬುದಾಗಿ. ನಾವು ಬಹಳಷ್ಟು ಜನರು ನಾವು ಬಹಳಷ್ಟು ಜನರು ಕಷ್ಟವನ್ನೇ ನೂರಕ್ಕೆ ಇನ್ನೂರು ಶೇಕಡ ನಂಬ್ತೇವೆ. ದೇವರ ಆಶೀರ್ವಾದವನ್ನ ನೂರಕ್ಕೆ ಒಂದ್ ಶೇಕಡ ಸಹ ನಾವು ನಂಬೋಲ್ಲ. ಪ್ರಿಯ ದೇವ ಮಗುವೇ, ಬೈಬಲ್ ಅಲ್ಲಿ ಹೊಸ ಒಡಂಬಡಿಕೆಯಲ್ಲಿ ದೇವರು ಯಾರನ್ನೆಲ್ಲ ಸಂಧಿಸಿದ್ನೋ, ಹೊಸ ಒಡಂಬಡಿಕೆಯಲ್ಲಿ ಮಾತ್ರ ಅಲ್ಲ, ಪೂರ್ತಿ ಬೈಬಲ್ ಅಲ್ಲಿ ದೇವರು ಯಾರನ್ನೆಲ್ಲ ಸಂಧಿಸಿದ್ನೋ ಅವರೆಲ್ಲಾರು ನೋಡು, ಅವರೆಲ್ಲೋ ಇದ್ರು, ಅವರೆಲ್ಲೋ ಇದ್ರು, ಅವ್ರ ಕಷ್ಟ ಬಹಳ ಇತ್ತು. ಆದ್ರೆ ಆ ಕಷ್ಟಗಳನ್ನ ತೆಗೆದು ಹಾಕುವಂತ ದೇವರ ಬಲವನ್ನ, ಅವ್ರಿಗೆ ಕಾಣದೇ ಇರುವಂತ ದೇವರ ಬಲವನ್ನ ಅವ್ರು ಕೇಳಿಸ್ಕೊಂಡು ಎಷ್ಟೋ ದೂರದಿಂದ ಬಂದು ದೇವರಿಂದ ಸ್ವಸ್ಥತೆ ಬಿಡುಗಡೆನ ಹೊಂದಿ ಹೋದ್ರು. ಹಾಗಾದ್ರೆ ಇವತ್ತು ನೀನೇನ್ ಮಾಡ್ತಾ ಇದ್ಯಾ? ನಿನ್ ಕಷ್ಟ ನೋಡ್ಕೊಂಡು ಕುತ್ಕೊಳ್ತೀಯಾ? ನಿನ್ ಕಷ್ಟ ನೋಡ್ಕೊಂಡು ಕುತ್ಕೊಳ್ತೀಯಾ? ತಿರುಗೋ ದೇವರ ಕಡೆಗೆ, ಬಾ ದೇವರ ಕಡೆಗೆ. ದೇವರು ನಿನ್ನ ಕಷ್ಟವನ್ನ ಬಿಡಿಸ್ತಾನೆ. ಯಾಕೆ? ನಿನಗೆ ಕಾಣುವಂತ ಕಷ್ಟವನ್ನೇ ನಂಬ್ತೀಯಾ, ಕಾಣದೇ ಇರುವಂತ ದೇವರನ್ನ ನಂಬೋದಿಲ್ವಾ? ಹಾಗಾದ್ರೆ ನೀನು ಎಂತ ವಿಶ್ವಾಸ ಆಗಿರ್ಲಿಕ್ಕೆ ಸಾಧ್ಯ? ನಿನಗೆ ಕಾಣುವಂತ ಕಷ್ಟವನ್ನೇ ನೀನ್ ನಂಬೋದಾದ್ರೆ ಮತ್ತೆ ಬಿಡುಗಡೆ ಕೊಡುವಂತ ದೇವರನ್ನ ಯಾವಾಗ ನಂಬ್ತೀಯಾ? ಯಾವಾಗ ನಂಬ್ತೀಯಾ? ಯಾವಾಗ ನೀನ್ ನಂಬ್ತೀಯ? ಪ್ರಿಯ ದೇವ ಮಗುವೆ, ಬಾ. ಇಲ್ಲ, ಕಷ್ಟಗಳ ಕಡೆಗಲ್ಲ, ದೇವರ ಕಡೆ ತಿರುಗು, ದೇವರ ಕಡೆ ತಿರುಗು, ದೇವರ ಕಡೆ ಸ್ವರ ಎತ್ತು. ನನ್ನ ಕಷ್ಟ ಹೀಗೆ, ನನ್ನ ಕಷ್ಟ ಇಷ್ಟೇ, ನನ್ನ ಹೋರಾಟ ಇಷ್ಟೇ, ನಿನ್ನ ಮೆಲ್ಲನೆ ಸ್ವರ, ಆ ಒಂದು ಆ ಒಂದು ವೇದನೆಯ ಸ್ವರವನ್ನ ಇಟ್ಕೊಂಡು ಇನ್ನು ಎಷ್ಟು ಕಾಲ ಬದುಕಬೇಕೆಂಬುದಾಗಿದ್ದಿ, ನಿನ್ನೊಳಗಿರುವಂತಹ ನೋವನ್ನು ಇಟ್ಕೊಂಡು ಇನ್ನು ಎಷ್ಟು ಕಾಲ ಬದುಕಬೇಕೆಂಬುದಾಗಿದ್ದಿ. ಕಾಣುವಂತ ಆ ನೋವನ್ನು ಅಷ್ಟು ಬಲವಾಗಿ ನಂಬುವ ನೀನು ಯಾಕೆ ಕಾಣದಿರುವಂತ ದೇವರನ್ನ ಒಂದು ಸ್ವಲ್ಪವಾದ್ರೂ ನಂಬಲಿಕ್ಕೆ ಆಗ್ತಾ ಇಲ್ಲ ನಿನ್ ಕೈಲಿ?
ಒಂದು ಸ್ವಲ್ಪವಾದ್ರೂ ನಂಬು ಬಾ. ನಿನಗೆ ಒಂದು ಸಾರಿ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ನಿನ್ ಜೀವನದೊಳಗೆ ಯಾವ ಸಮಸ್ಯೆ ಎಷ್ಟು ಕಾಲದಿಂದ ಇದೆ, ಯಾವ ಸಮಸ್ಯೆ ಎಷ್ಟು ಕಾಲದಿಂದ ಇದೆ. ಪ್ರಿಯ ದೇವ ಮಗುವೆ, ನಿನ್ನನ್ನು ಹಾಗೆ ಬಿಡ್ತಾನಂತ ನೀನು ಅಂದ್ಕೊಂಡಿದ್ದೆ. ಇಲ್ಲ, ನೀನ್ ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ನಾನೇನ್ ಹೇಳ್ತೀನಿ ಅಂದ್ರೆ, ಕಷ್ಟದಲ್ಲಿದ್ದುಕೊಂಡು ನೀನು ದೊಡ್ಡ ವಿಶ್ವಾಸಿಯ ಹಾಗೆ ನೀನು ತೋರಿಸುವುದಕ್ಕಿಂತ ದೇವರ ಆಶೀರ್ವಾದದಲ್ಲಿ ಬಂದು ನೀನು ವಿಶ್ವಾಸಿ ಎಂಬುದಾಗಿ ತೋರಿಸು. ದೇವರಲ್ಲಿ ಬಂದು ದೇವರಲ್ಲಿ ನಿಂತ್ಕೋ. ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ನೀನು ಕಷ್ಟಗಳನ್ನ ಅನುಭವಿಸಿಕೊಂಡು ನೀನು ವಿಶ್ವಾಸಿ ಎಂಬುದಾಗಿ ತೋರಿಸುವುದಕ್ಕಿಂತ ನೀನು ಕಷ್ಟಗಳಿಂದ ಬಿಡುಗಡೆಯಾಗಿ ದೇವರ ವಿಶ್ವಾಸಿ ಎಂಬುದಾಗಿ ತೋರಿಸು. ಬಾ ಪ್ರಿಯ ದೇವ ಮಗುವೆ, ಇನ್ನ ಎಷ್ಟು ಕಾಲ ಸಂಕಟದಲ್ಲಿರ್ತೀಯ, ಇನ್ನೆಷ್ಟು ಕಾಲ ವೇದನೆ ಒಳಗಿರ್ತೀಯ, ಇನ್ನೆಷ್ಟು ಕಾಲ ಅಲ್ಲೇ ಇರ್ತೀಯ, ಇನ್ನೆಷ್ಟು ಕಾಲ ಅದೇ ಶಾಶ್ವತ ಎಂಬುದಾಗಿ ನಂಬ್ತೀಯ. ಬಾ ದೇವರ ಬಳಿಗೆ, ಬಾ ದೇವರನ್ನ ನಂಬು. ದೇವರ ಬಲ ನಿನ್ ಜೀವನದಲ್ಲಿ ಅತಿಶಯವಾದ ಕಾರ್ಯ ಮಾಡ್ತದೆ. ನೀನು ಮಹಾವಿಶ್ವಾಸಿಯಾಗಿ ತನ್ನ ಮಹಾಬಲದಿಂದ, ತನ್ನ ಮಹಾಶಕ್ತಿಯಿಂದ, ತನ್ನ ಮಹಾ ಕಟಾಕ್ಷದಿಂದ ನಿನ್ನ ಆಶೀರ್ವದಿಸಿ ನಿನ್ನ ಶ್ರೇಷ್ಠ ಸಾಕ್ಷಿಯಾಗಿ ದೇವರು ನಿನ್ನ ನೆಡ್ತಾನೆ. ಇದನ್ನ ಮಾತ್ರ ನೀನು ಮರೀಲೇಬೇಡ. ಬನ್ನಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ್ರಿ, ಬನ್ನಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ್ರಿ. ಪ್ರೀತಿ ಉಳ್ಳ ಪರಲೋಕದ ತಂದೆ, ನಿನ್ನ ಜನರು ನಿನ್ನ ನೋಡುವಂತೆ ಕಲಿಸಿಕೊಡಪ್ಪ. ನಿನ್ನ ಜನರು ನಿನ್ನ ನೋಡುವಂತೆ ಸಹಾಯ ಮಾಡು ಪವಿತ್ರನೇ. ಅಯ್ಯ, ಕಷ್ಟಗಳು ಕಣ್ಣೀರು ನಿನಗಿಂತ ದೊಡ್ಡದಲ್ಲ ದೇವರೇ. ನಾವು ನಿನಗಾಗಿ ಅಂತ ಸಾವಿರ ಕಷ್ಟಗಳನ್ನ ಬೇಕಾದ್ರೆ ಪಡ್ತೇವೆ. ಆದರೆ ದೇವರೇ, ಆ ಕಷ್ಟಗಳೇ ನಿಜ ಎಂಬುದಾಗಿ ನಂಬುವಂತ ನಿನ್ನ ಜನರನ್ನ ನೀನ್ ಮುಟ್ಟು ಪವಿತ್ರಾತ್ಮನೇ. ಕಷ್ಟಗಳು ನಿಜ ಅಲ್ಲ ದೇವರೇ, ಕಷ್ಟಗಳೇ ನಿಜ ಅಲ್ಲ ಪವಿತ್ರಾತ್ಮನೇ, ನೀನು ನಿಜವಾಗಿದ್ಯಪ್ಪ. ನಿನ್ನ ಕಡೆ ತಿರುಗುವಂತೆ, ನಿನ್ನ ಬಲದಲ್ಲಿ ನಿಲ್ಲುವಂತೆ, ನಿನ್ನ ಕಾರ್ಯದಲ್ಲಿ ನಿಲ್ಲುವಂತೆ, ನಿನ್ನ ಅತಿಶಯದಲ್ಲಿ ನಿಲ್ಲುವಂತೆ ನಿನ್ನ ಮಕ್ಕಳಿಗೆ ನೀನು ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.